ಓಹೋ ಆಹಾ ಓಹೋ ಆಹಾ ಆ. ಇಟ್ಟರೆ ಶಗಣಿಯಾದೆ, ತಟ್ಟಿದರೆ ಕುರುಳಾದೆ. ಇಟ್ಟರೆ ಶಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲುಗೊಬ್ಬರವಾದೆ, ತಟ್ಟದೆ ಹಾಕಿದರೆ ಮೇಲುಗೊಬ್ಬರವಾದೆ, ನೀನಾರಿಗಾದೆಯೋ ಎಲೆ ಮಾನವ, ನೀನಾರಿಗಾದೆಯೋ ಎಲೆ ಮಾನವ.
ನಮಸ್ಕಾರ, ನನ್ನ ಹೆಸರು ನವೀನ್ ಅಂತ ಹೇಳಿ. ನಾವು ಹರಿಹರ ತಾಲೂಕ್ ಬೀಟೂರು ಗ್ರಾಮದಿಂದ ಬಂದಿರೋದು. ಇಲ್ಲಿ ಏನಪ್ಪಾ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ ಅಂದ್ರೆ, ನಾವು ದೇಸಿ ಹಸುವಿನ ಗೋಮಯದಿಂದ ಏನೇನ್ ಪ್ರಾಡಕ್ಟ್ಸ್ ಮಾಡ್ಬೋದು ಅಂತಂದು ಹೇಳಂತಂದು ನೋಡ್ತಾ ಇದ್ದಾಗ ನನ್ಗೆ 2022ರಲ್ಲಿ ಶ್ರೀ ಕಾಡಸಿದ್ದೇಶ್ವರ ಅದೃಶ್ಯ kadasiddeshwar ಗುರುಗಳು ಒಂದು ವಿಡಿಯೋ ಬಂತು. ಆ ವಿಡಿಯೋ ನೋಡಿದಾಗ ಒಂದು ದೇಸಿ ಹಸುವಿನ ಸಗಣಿಯಿಂದ ಒಂದು ತಿಂಗಳಿಗೆ 40,000 ಆದಾಯ ಮಾಡ್ಬೋದು ಅಂತ ಹೇಳಿ ಗುರುಗಳದ್ದು ಒಂದು ವಿಡಿಯೋ ಬರ್ತಿದ್ದಾಗಲೇ ಅವಾಗಿಂದ ಶುರು ಮಾಡಿದೆ ನಾನು. ಈ ತರ ಗೋಮಯದಿಂದ ಏನೇ ಪ್ರಾಡಕ್ಟ್ಸ್ ಮಾಡ್ಬೋದು ಅಂತಂದು ಹೇಳಂದು ಶುರು ಮಾಡಿದಾಗ ನನಗೆ ಮೊದಲನೇದಾಗಿ ಶುರು ಮಾಡಿದ್ದು ಗೋಮಯ ದೀಪ. ಅದಾದ ನಂತರ ಗೋಮಯ ಮಸ್ಕಿಟೋ ಕಾಯಿಲ್ ಶುರು ಮಾಡಿದೆ. ಅದಾದ ನಂತರ ಬೇರೆ ಬೇರೆ ಪ್ರಾಡಕ್ಟ್ಸ್ ಏನ್ ಮಾಡ್ಬೋದು ಅಂತಂದ್ ಹೇಳೋದ್ ನೋಡ್ತಾ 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 ಹೋದಾಗ ಈ ತರ ಎಲ್ಲ ಪ್ರಾಡಕ್ಟ್ಸ್ ಮಾಡ್ಬೋದು ಅಂತಂದ್ ಹೇಳೋದು ಮಾಹಿತಿ ನನಗೆ ತಿಳಿತಾ ಬಂತು. ಈ ತರ ಪ್ರಾಡಕ್ಟ್ಸ್ ಎಲ್ಲ ಮಾಡ್ತಾ ಇದ್ದೀನಿ. ಆಮೇಲೆ ಈಗ ನಾನು ಕಳೆದ ತಿಂಗಳು ಕನ್ನೇರಿ ಮಠಕ್ಕೆ ಹೋಗಿ ಹೆಚ್ಚಿನ ತರಬೇತಿ ಗೋಮಯ soap, shampoo, hair oil, massage oil ಈ ತರದ ಹೆಚ್ಚಿನ ತರಬೇತಿಯನ್ನು ಹೋಗಿ ಕನ್ನೇರಿ ಮಠದಲ್ಲಿ ಒಂದು ವಾರ ಉಳ್ಕೊಂಡು ತರಬೇತಿ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ನನಗೆ ಅರಿಶಿನ ಕುಂಕುಮದ ಬಟ್ಲು, ಅದು ಗೋಮಯದಿಂದನೇ ಮಾಡಿರೋದು. ನೆಕ್ಸ್ಟ್ ಗಡಿಯಾರ, ಗಡಿಯಾರ ಕೂಡ ಗೋಮಯದಿಂದನೇ ಮಾಡಿರೋದು. ಮತ್ತೆ ನಮ್ಗೆ ಕೀ ಬಂಚ್ಗಳು, ಈ ವಿಘ್ನೇಶ್ ಆಗ್ಲಿ, ಇನ್ಷಿಯಲ್ಸ್ ಆಗ್ಲಿ, ಆಮೇಲೆ ಓಂ ಶ್ರೀ ಸ್ವಸ್ತಿಕ್ ಈ ತರದ್ದು ನಮ್ಗೆ ಯಾವ ಯಾವ ತರದ್ ಬೇಕೋ ಆ ತರದ ಕೀ ಬಂಚು. ನೆಕ್ಸ್ಟ್ ಸಾಂಬ್ರಾಣಿ ಕಪ್ಪು, ಇದು ಕೂಡ ದೇಸಿ ಹಸುವಿನ ಸಗಣಿಯಿಂದಾನೇ ಮಾಡಿರೋದು ಸಾಂಬ್ರಾಣಿ ಕಪ್ಪು. ಮತ್ತೆ ಗೋಮಯ ಸೋಪು, ಈ ಗೋಮಯ ಸೋಪು ದೇಸಿ ಹಸುವಿನ ಸಗಣಿ ಮತ್ತೆ ಗೋಮೂತ್ರ ಮತ್ತೆ ಸ್ವಲ್ಪ ಕೆಲವೊಂದು ನ್ಯಾಚುರಲ್ ಸಿಗುವಂತ ಇಂಗ್ರೀಡಿಯೆಂಟ್ಸ್ ಆಡ್ ಮಾಡಿ ಗೋಮಯ ಸೋಪ್ ಮಾಡಿರೋದು. ಮತ್ತೆ ಇಯರ್ ರಿಂಗ್, ಇವಾಗೆಲ್ಲ ಇಯರ್ ರಿಂಗ್ ಬೇರೆ ಬೇರೆ ತರದ ಪ್ಲಾಸ್ಟಿಕ್ ದಾಗ್ಲಿ ಇನ್ನೊಂದ್ ತರದ್ದಾಗ್ಲಿ ಯೂಸ್ ಮಾಡ್ತಾ ಇದಾರೆ. ಇದು ಗೋಮಯದಿಂದ ಇಯರ್ ರಿಂಗ್ ಮಾಡಿದೀವಿ. ಮತ್ತೆ ಇದು ತೋಮಾಲೆ, ಬಾಗ್ಲಿಗೆ ತೋರಣ, ಈಗ ಪ್ಲಾಸ್ಟಿಕ್ ತೋಮಾಲೆಗಳೆಲ್ಲ ಮನೆ ಬಾಗಿಲುಗಳಿಗೆಲ್ಲ ನೇತಾಕಿರ್ತಾರೆ. ನ್ಯಾಚುರಲ್ ಆಗಿ ಹೂವು ಹಾಕೋದೆಲ್ಲ ಹೋಯ್ತು ಕಾಲ. ಇವಾಗ ಪ್ಲಾಸ್ಟಿಕ್ ಮಯ ಆಗಿದೆ ಎಲ್ಲ. ಪ್ಲಾಸ್ಟಿಕ್ ಇದನ್ನ ಎಂದೋ ತೋರಣವನ್ನೆಲ್ಲ ಹಾಕ್ತಿದಾರೆ. ಅದ್ರ ಬದಲು ಗೋಮಯದಿಂದ ಬಳಸಿರೋಂತ, ಗೋಮಯದಿಂದ ಮಾಡಿರೋಂತ ತೋರಣಗಳು ಬಾಗಿಲಿಗೆ ಹಾಕ್ಬೋದು. ಆಮೇಲೆ ಇದು ಜಪಮಾಲೆ, ಜಪಮಾಲೆನ ಕೂಡ ಇದು ಮಾಡ್ಬೋದು. ಮತ್ತೆ ನಮ್ಗೆ ಹಾರ ತರ ಬೇಕಂತಂದ್ರೆ ಇದನ್ನ ಕೊರಳಲ್ಲಿ ಹಾರ ತರ ಬೇಕಾದ್ರೆ ಯೂಸ್ ಮಾಡ್ಕೋಬಹುದು. ಆಮೇಲೆ ಇದು ಗೋಮಯ ರಾಖಿ. ಗೋಮಯ ರಾಖಿ ಈಗ ಪ್ಲಾಸ್ಟಿಕ್ ಎಲ್ಲ ರಾಖಿ ಬರುತ್ತೆ. ಆ ರಾಖಿ ಆ ಪ್ಲಾಸ್ಟಿಕ್ ಆಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಬರ್ತಾ ಇರುತ್ತೆ. ಇದು ಗೋಮಯದಿಂದ ಮಾಡಿರೋಂತ ರಾಖಿ. ಆಮೇಲೆ ಮೊಬೈಲ್ ಸ್ಟ್ಯಾಂಡ್, ಈ mobile stand plastic mobile stand ಬರುತ್ತೆ. ಇದನ್ನ ಗೋಮಯದಿಂದ ನ್ಯಾಚುರಲ್ ಆಗಿ ನಾವು ಮೊಬೈಲ್ ಸ್ಟ್ಯಾಂಡ್ ಮಾಡಿದೀವಿ. ಆಮೇಲೆ ಇದರಲ್ಲಿ ವೆರಿ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ನಮ್ದು ಮೊಬೈಲ್ ಬಳಸೋದ್ರಿಂದ ನಮ್ಗೆ ರೇಡಿಯೇಷನ್ ತುಂಬಾ ಎಫೆಕ್ಟ್ ಆಗ್ತಾ ಇದೆ. ಈಗ ಎಲ್ಲಾ ಕಡೆನೂ ನೋಡ್ತಾ ಇದೀವಿ, ಈ ಕಾಗೆ ಗುಬ್ಬೆಗಳು ಎಲ್ಲ ನಮ್ಗೆ ರೇಡಿಯೇಷನ್ ಇಂದ ಎಷ್ಟೋ ಕಾಗೆ ಗುಬ್ಬೆಗಳು ಕೂಡ ನಶಿಸಿ ಹೋಗ್ತಾ ಇದಾವೆ. ಹಾಗೆ ಮುಂದೊಂದ್ ದಿನ ಮನುಷ್ಯನ ಮೇಲೆ ಅದು ತುಂಬಾ ಪ್ರಭಾವ ಬೀರುತ್ತೆ, ಆಲ್ರೆಡಿ ಬೀರ್ತಾ ಇದೆ. ಮುಂದೆ ಒಂದಿನ ಮನುಷ್ಯನ ಮೇಲೆ ತುಂಬಾ ಪ್ರಭಾವ ಬೀರುತ್ತದೆ. ಇದು ಸೈಂಟಿಫಿಕಲಿ ಹಸುವಿನ ಸಗಣಿ ಬಳಸೋದ್ರಿಂದ ಏನಪ್ಪಾ ಅಂತಂದ್ರೆ ಆಂಟಿ ರೇಡಿಯೇಷನ್ ಅವಾಯ್ಡ್ ಮಾಡುತ್ತೆ ಅಂತ ಹೇಳಿ ಸೈಂಟಿಫಿಕಲಿ ಪ್ರೂವ್ ಆಗಿದೆ. ಹಾಗಾಗಿ ನಾವು ಮೊದಲು ಈ ತರದ್ದು ಆಂಟಿ ರೇಡಿಯೇಷನ್ ಚಿಪ್ ನ ಹಿಂದೆ ಪೇಸ್ಟ್ ಮಾಡ್ಕೊಂಡು ಸಗಣಿಯಿಂದ ಮಾಡಿರುವಂತದನ್ನ ಪೇಸ್ಟ್ ಮಾಡ್ತಾ ಇದ್ವಿ. ಇವಾಗ ಸ್ವಲ್ಪ ಲೇಟೆಸ್ಟ್ ಆಗಿ ಈ ತರ ಮೊಬೈಲ್ ಆಂಟಿ ರೇಡಿಯೇಷನ್ ಚಿಪ್ ಈ ತರ ಲೇಟೆಸ್ಟ್ ಆಗಿ ಮಾಡ್ತಾ ಇದ್ವಿ.
ನೀವು ನಿಜವಾಗಿ ತೋರಿಸ್ಬೇಕಂತ ಇದ್ರೆ
ಈಗ ಮೊದ್ಲೆಲ್ಲ ನಾವು ಹಬ್ಬ ಹರಿದಿನಗಳು ಬಂದು ಅಂತ ಅಂದ್ರೆ ಮಾವಿನ ತೋರಣಗಳನ್ನೆಲ್ಲ ಬಾಗ್ಲಿ ಕಟ್ತಾ ಇದ್ವಿ. ಇವಾಗ ಪ್ಲಾಸ್ಟಿಕ್ ತೋರಣಗಳು ಬಂದಿದೆ, ಹೂವೆಲ್ಲ ಪ್ಲಾಸ್ಟಿಕ್ ಅಲ್ಲೇ ಬಂದಿದೆ. ಆಮೇಲೆ ಇವಾಗ ಏನಪ್ಪಾ ಅಂತ ಅಂದ್ರೆ ಈ ಗೋಮಯದಿಂದ ಮಾಡಿರುವಂತ ತೋರಣಗಳ ಮನೇಲಿ ಹಾಕಿದ್ರೆ ಯಾವುದೇ ನಮ್ಗೆ ನೆಗೆಟಿವ್ ಎನರ್ಜಿಗಳು ಮನೆಯೊಳಗೆ ಎಂಟ್ರಿ ಆಗಲ್ಲ. ಒಂದು ಮೇನ್ ಉಪಯೋಗ ಅದೇ. ಗೋಮಯ ಪ್ರಾಡಕ್ಟ್ಸ್ ನಾವು ಯೂಸ್ ಮಾಡ್ತಾ ಇದ್ರೆ ನಮ್ಮ ಮನೆಯಲ್ಲಿ ಗೋಮಯ ನಮ್ಗೆ ಗೋಮಯ ಸುಡ್ತಾ ಇದ್ರೆ ಅದನ್ನ ತುಪ್ಪ ಅಥವಾ ಇನ್ನೊಂದು ಇದನ್ನ ಅಗ್ನಿಹೋತ್ರ ತರ ಮಾಡ್ತಾ ಇದ್ರೆ ನಮ್ಮ ಮನೆಯಲ್ಲಿ ಯಾವುದೇ ತರದ ನೆಗೆಟಿವ್ ಎನರ್ಜಿ ಪಾಸ್ ಆಗಲ್ಲ. ಇದು ತೋರಣನ ಬಾಗ್ಲಿ ಹಾಕೋದ್ರಿಂದ ನಮ್ಗೆ ಡೈರೆಕ್ಟ್ ಆಗಿ ಈಗ ನೆಗೆಟಿವ್ ಎನರ್ಜಿಗಳು ಎಂಟ್ರಿ ಆಗುತ್ತಲ್ಲ, ಅದು ಆಲ್ಮೋಸ್ಟ್ ಆಲ್ ಸ್ಟಾಪ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತಾ ಇದೀನಿ. ಆಮೇಲೆ ಅಗ್ನಿಹೋತ್ರ ಕಾನ್ಸೆಪ್ಟ್, ಈಗ ನಿಮ್ಗೆ ದೀಪ ತೋರಿಸ್ತೀನಿ. ಅಗ್ನಿಹೋತ್ರ ಏನಪ್ಪಾ ಅಂತಂದ್ರೆ ಹಿಂದಿನ ಕಾಲದಲ್ಲೆಲ್ಲ ಬೆಳಗ್ಗೆ ಮತ್ತೆ ಸಂಜೆ ಋಷಿಮುನಿಗಳಾಗ್ಲಿ ನಮ್ಮ ಹಿರಿಕರಾಗ್ಲಿ ಅಗ್ನಿಹೋತ್ರ ಮಾಡ್ತಾ ಇದ್ರು. ನಾವು ಇತ್ತೀಚಿನ ಕಾಲದಲ್ಲಿ ಅಗ್ನಿಹೋತ್ರ ಮಾಡೋದ್ ಬಿಟ್ಟಿದೀವಿ. ಅಗ್ನಿಹೋತ್ರ ಮಾಡೋದ್ರಿಂದ ಏನ್ ಬೆನಿಫಿಟ್ ಅಪ್ಪ ಅಂತಂದ್ರೆ ನಮಗೆ ನಮ್ಮ ಆರೋಗ್ಯಕ್ಕೆ ಅಷ್ಟೇ ಅಲ್ದನೆ ವಾತಾವರಣ ಕೂಡ ಶುದ್ಧಿ ಆಗುತ್ತೆ. ಅಗ್ನಿಹೋತ್ರ ಮಾಡೋದ್ರಿಂದ ವಾತಾವರಣ ಕೂಡ ಶುದ್ಧಿ ಆಗುತ್ತೆ. ನೀವು ಇತ್ತೀಚೆಗೆ ನೋಡಿರ್ಬೋದು, ಭೋಪಾಲ್ ಅಗ್ನಿ ದುರಂತದಲ್ಲಿ ಏನು ಒಬ್ಬ ಫ್ಯಾಮಿಲಿ ಅಗ್ನಿಹೋತ್ರ ಮಾಡುವಂತ ಫ್ಯಾಮಿಲಿ ಅಲ್ಲಿ ಸುತ್ತಮುತ್ತ 2ರಿಂದ 3 ಕಿಲೋಮೀಟರ್ ಸರೌಂಡಿಂಗ್ ಯಾವುದೇ ಎಫೆಕ್ಟ್ ಆಗಿಲ್ಲ. ಭೋಪಾಲ್ ಅಗ್ನಿ ದುರಂತದಲ್ಲಿ ಯಾವುದೇ ತರ ಎಫೆಕ್ಟ್ ಆಗಿಲ್ಲ. ಇದನ್ನ ನೀವು ಉದಾಹರಣೆಯಾಗಿ ತಗೊಂಡು ಡೈಲಿ ನಿಮ್ಮ ಮನೆಯಲ್ಲಿ ಅಗ್ನಿಹೋತ್ರ ಮಾಡಬಹುದು. ಬೆಳಗ್ಗೆ ಸೂರ್ಯೋದಯ ಟೈಮ್ ಅಲ್ಲಿ ಮತ್ತೆ ಸಂಜೆ ಸೂರ್ಯಾಸ್ತ ಟೈಮ್ ಅಲ್ಲಿ ಒಂದು ಎರಡು ಕುಳ್ಳು ತಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ, ಸ್ವಲ್ಪ ಅಕ್ಕಿ ಕಾಳು ಹಾಕಿ, ಒಂದೆರಡು ಮಂತ್ರಗಳನ್ನ ಪಠಿಸ್ತಾ ಆ ಅಗ್ನಿಹೋತ್ರ ಮಾಡೋದ್ರಿಂದ ನಮ್ಗೆ ಅಷ್ಟೇ ಅಲ್ಲದೆ ನಮ್ಮ ಸುತ್ತಮುತ್ತ ವಾತಾವರಣಕ್ಕೂ ಕೂಡ ಒಳ್ಳೇದಾಗುತ್ತೆ ಅಂತ ಹೇಳಿ ಇಷ್ಟಪಡ್ತಾ ಇದ್ದೀನಿ.
ಸರ್, ಇದು ಪ್ರೈಸ್ ಯಾವ್ದು ಪ್ರೈಸ್ ಫಿಕ್ಸ್ ಮಾಡಿಲ್ಲ. ನಾವೀಗ ಇದ್ರ ಏನೇನ್ ಮಾಡ್ಬೋದು ಅಂತ ನೋಡ್ತಾ ಇದೀವಿ. ಈಗ ನೆಕ್ಸ್ಟ್ ಡೋರ್ ಮ್ಯಾಟ್ ಮಾಡ್ತಾ ಇದೀವಿ. ಡೋರ್ ಮ್ಯಾಟ್ ಏನಪ್ಪಾ ಅಂತಂದ್ರೆ, ನಾವು ಹಿಂದಿನ ಕಾಲದಲ್ಲೆಲ್ಲ ಇಲ್ಲೆಲ್ಲ ನಮ್ಮ ರಾಘವ ಏಕಾಂತಿಕ ಅವರು ಸಗಣಿ ಸಾರಿಸಿದ್ದಾರೆ. ನಮ್ ಹಿಂದಿನ ಕಾಲದಲ್ಲಿ ಇದೇ ತರ ಜೀವನ ಇತ್ತು. ಇವಾಗ ಏನಾಗಿದೆ ಅಂತಂದ್ರೆ ಟೈಲ್ಸ್, ಗ್ರಾನೈಟ್, ಸಿಮೆಂಟ್ ಈ ತರ ಬಂದಿರೋದ್ರಿಂದ ಈ ಸಗಣಿ ನೆಲದಲ್ಲಿ ಕುತ್ಕೊಳ್ಳೋದಾಗ್ಲಿ, ಸಗಣಿ ಮುಟ್ಟೋದಾಗ್ಲಿ, ಸಗಣಿ ಟಚ್ ಇಲ್ದಂಗ ಆಗ್ಬಿಟ್ಟಿದೆ. ನಮ್ಮ ಈ ಜೀವನ ಶೈಲಿ ಹೆಂಗಾಗಿದೆ ಅಂದ್ರೆ ಸಗಣಿ ಯಾವುದೇ ತರ ಟಚ್ ಇಲ್ದಂಗ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾವ್ ಏನ್ ಪ್ಲಾನ್ ಮಾಡಿದೀವಿ ಅಂತಂದ್ರೆ ಆ ಗೋಮಯದಿಂದ ಡೋರ್ ಮ್ಯಾಟ್ ಮಾಡಿದೀವಿ. ಡೋರ್ ಮ್ಯಾಟ್ ಏನಪ್ಪಾ ಅಂತಂದ್ರೆ ಅಟ್ಲೀಸ್ಟ್ ನಾವು ಹೋಗಿ ಆ ದನಿನ ಅಕ್ಕಿಯಲ್ಲಿ ಸಗಣಿ ತುಳಿದೇ ಇರೋ ಅಂತಾರು ಕೂಡ ಸಗಣಿ ತುಳಿಬೇಕು. ಸಗಣಿ ತುಳಿಯೋದ್ರಿಂದ ನಮಗೆ ಆರೋಗ್ಯ ಬೆನಿಫಿಟ್ ಸಿಗುತ್ತೆ ಅಂತಂದ್ ಹೇಳಂದ್ರೆ ನೆಕ್ಸ್ಟ್ ಡೋರ್ ಮ್ಯಾಟ್ ಮಾಡೋ ಪ್ಲಾನ್ ಅಲ್ಲಿ ಇದೀವಿ. ಆ ಡೋರ್ ಮ್ಯಾಟ್ ಮಾಡೋದ್ರಿಂದ ಒಳಗೆ ಹೊರಗೆ ಒಳಗೆ ಹೊರ ಹೋಗುವಾಗ ಡೋರ್ ಮ್ಯಾಟ್ ಮೇಲೆ ಕಾಲಿಟ್ಟು ಹೋಗ್ತಾ ಇರೋದ್ರಿಂದ ಸಗಣಿ ತುಳಿದ್ರೆ ಅದು ನಮ್ಗೆ ಹೆಲ್ತಿ ಒಳ್ಳೇದು ಅಂತ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನೆಕ್ಸ್ಟ್ ಡೋರ್ ಮ್ಯಾಟ್ ಮಾಡ್ತಾ ಇದೀವಿ. ನಿಮ್ಗೆ ಯಾವ್ದಾದ್ರು ನಿಮ್ಗೆ ಪ್ರಾಡಕ್ಟ್ಸ್ ಬೇಕು ಅಂತ ಅಂದ್ರೆ, ನಿಮ್ಗೆ ಇಂಟ್ರೆಸ್ಟ್ ಇರೋ ಅಂತಾರು, ಹಸುವಿನ ಮೇಲೆ ಪ್ರೀತಿ ಇರೋ ಅಂತಾರು ಇದನ್ನ ಪ್ರಾಡಕ್ಟ್ಸ್ ತಗೊಂತೀರಾ ಅಂತಂದ್ರೆ ನನ್ನ ನಂಬರು 9916200380 ಕಾಂಟ್ಯಾಕ್ಟ್ ಮಾಡ್ಬೋದು.
ಧನ್ಯವಾದಗಳು ನಿಮ್ಮ ಹೆಸರು.
ನಾನು ನಿಮ್ಗೆ ಯಾವ ಪ್ರಾಡಕ್ಟ್ಸ್ ಬೇಕಂದ್ರೆ ಆ ಪ್ರಾಡಕ್ಟ್ಸ್ ನಿಮ್ಗೆ ಎಲ್ಲಿ ಬೇಕಂದ್ರೆ ಕಳಿಸ್ಕೊಡ್ತೀವಿ, ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ.
ಇದು ಹರಿಹರ ಸಿಗುತ್ತೆ.
ಆಮೇಲೆ ನಮ್ಗೆ ಏನು ಮಾಡಕ್ ಆಗಿಲ್ಲಪ್ಪ, ನಮ್ಗೆ ಇಷ್ಟೆಲ್ಲ ಪ್ರಾಡಕ್ಟ್ಸ್ ಮಾಡಕ್ ಆಗಿಲ್ಲ, ಅಟ್ಲೀಸ್ಟ್ ನಮ್ಗೆ ಹಸು ಸಾಕೋ ಇಂಟ್ರೆಸ್ಟ್ ಇದೆ, ಜವಾರಿ ಹಸುಗಳನ್ನ ಸಾಕಂತ ಇಂಟ್ರೆಸ್ಟ್ ಇದೆ, ಅದ್ರಲ್ಲಿ ನಮ್ಗೆ ಹಾಲಿನ ಉತ್ಪನ್ನಗಳು ಜಾಸ್ತಿ ಇಲ್ಲ, ಹಾಲು ಜಾಸ್ತಿ ಕೊಡಲ್ಲ, ಅದು ನಾವ್ ಹೆಂಗಪ್ಪ ಮಾಡೋದು ಅಂತಂದ್ರೆ ಅಟ್ಲೀಸ್ಟ್ ಅವರು ಆ ಹಸುವಿನ ಸಗಣಿನ ಕಲೆಕ್ಟ್ ಮಾಡ್ಕೊಂಡು ಡೈಲಿ ಕುಳ್ ತಟ್ಟಿ ಒಣಗಿಸಿ ಇಟ್ಕೊಂಡ್ರೆ ನಾವು 20 ರೂಪಾಯಿ ಕೆಜಿ ಹಂಗೆ ಅದನ್ನ ಹಸುವಿನ ಸಗಣಿ, ದೇಸಿ ಹಸುವಿನ ಸಗಣಿ ಆಗಿರ್ಬೇಕು, 20 ರೂಪಾಯಿ ಕೆಜಿ ಹಂಗೆ ನಾವೇ ಬೇಕಂದ್ರೆ ಸಗಣಿ ತಗೋ.
ಅವರ ಪ್ರಯೋಗ ಅವರು ನೋಡಿ ಅದು ರೊಟ್ಟಿ ನೋಡ್ಕೊಂಡು ನಿಮಗೆ ಗೊತ್ತಾಗುತ್ತೆ.
ಇಷ್ಟ ಹೇಳಿ ನಂದು ಇಷ್ಟು ಚಿಕ್ಕ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇಟ್ಟರೆ ಶಗಣಿಯಾದೆ ತಟ್ಟಿದರೆ ಕುರುಳಾದೆ, ಇಟ್ಟರೆ ಶಗಣಿಯಾದೆ ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲುಗೊಬ್ಬರವಾದೆ, ನೀನಾರಿಗಾದೆಯೋ ಎಲೆ ಮಾನವ, ನೀನಾರಿಗಾದೆಯೋ ಎಲೆ ಮಾನವ, ನೀನಾರಿಗಾದೆಯೋ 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 ಎಲೆ ಮಾನವ.